Karnataka ರಾಜ್ಯ ವಕೀಲರ ಪರಿಷತ್ ಬೆಂಗಳೂರು ಹಾಗೂ ನ್ಯಾಯವಾದಿಗಳ ಸಂಘ ಮುಂಡರಗಿ ಇವರ ಸಹಯೋಗದಲ್ಲಿ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ನ್ಯಾಯಾಲಯ ಸಂಕೀರ್ಣದಲ್ಲಿ ತಾಲೂಕಾ ಮಟ್ಟದ ಕಾನೂನು ಕಾರ್ಯಾಗಾರ ಜರುಗಿತು. ಕಾರ್ಯಾಗಾರಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ್ದ ಶಿರಹಟ್ಟಿ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರು ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದರು. ಸಾರ್ವಜನಿಕರಲ್ಲಿ ಕಾನೂನಿನ ಅರಿವು ಮೂಡಿಸುವ ಕಾರ್ಯ ಆಗಬೇಕಿದೆ. ಇದು ನ್ಯಾಯಾಧೀಶರು ಹಾಗೂ ನ್ಯಾಯವಾದಿಗಳಿಂದ ಆಗಬೇಕಿದೆ. ಇವತ್ತಿಗೂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೊಲೀಸರೇ ಐಪಿಸಿ ಸೆಕ್ಷನ್ಗಳನ್ನು ಎರಡರಿಂದ ಮೂರು ಸೆಕ್ಷನ್ಗಳನ್ನು ಆ ವ್ಯಕ್ತಿಯನ್ನು ನೋಡಿ ಹಾಕುವ ಕೆಲಸ ಆಗುತ್ತಿದೆ. ಧೈರ್ಯ ಮತ್ತು ನ್ಯಾಯ ಕೊಡಿಸುವ ಕೆಲಸ ನ್ಯಾಯವಾದಿಗಳಿಂದ ಆಗಬೇಕಿದೆ. ಅನ್ಯಾಯ ಮಾಡಿದವರಿಗೆ ಶಿಕ್ಷೆಯಾಗಲಿ, ನ್ಯಾಯಯುತವಾಗಿ ಇರುವವರಿಗೆ ಶಿಕ್ಷೆಯಾಗದಿರಲಿ. ಒಂದು ವೇಳೆ ನಿರಪರಾಧಿಗಳಿಗೆ ಶಿಕ್ಷೆಯಾದರೆ ಆ ವೃತ್ತಿಗೆ ಅವಮಾನವಾದಂತೆ ಎಂದರು.
ಯಾವುದೋ ಒಂದು ಘಟನೆ ಆಗಿದ್ದನ್ನು ಜೊತೆಯಲ್ಲಿ ಮತ್ತೊಂದು ಎರಡು ಮೂರು ಸೆಕ್ಷನ್ಗಳನ್ನು ಹಾಕಿ ಇವತ್ತು ಜನರಿಗೂ ಸಹಿತ ಸ್ವಲ್ಪ ತೊಂದರೆ ಕೊಡುವಂಥದ್ದನ್ನು ಸಹಿತ ನಾವು ಇವತ್ತು ಸ್ಟೇಷನಲ್ಲಿ ಅಲೆದಾಡುವಂಥ ಜನನ ಬಹಳಷ್ಟು ಜನನ ನೋಡ್ತಿರ್ತೀವಿ. ಆಗದೇ ಇರೋರಿಗೆ ಶಿಕ್ಷೆ ಆಗಬಾರ್ದಷ್ಟೇ, ಅನ್ಯಾಯ ಮಾಡಿದವ್ರಿಗೆ ಆದ ಆಗಲಿ, ಆದರೆ ಅನ್ಯಾಯ ಮಾಡದೇ ಇರೋರಿಗೆ ಶಿಕ್ಷೆ ಆದರೆ ಬಹುಶಃ ನಮ್ಮ ವೃತ್ತಿಗೂ ಸಹಿತ ಅದು ತೊಂದರೆ ಅಥವಾ ನಾವು ಮಾಡ್ತಾ ಇರೋ ವೃತ್ತಿಗೆ ಗೌರವ ಇಲ್ಲ ಅಂತ ಹೇಳಿ.
ಕಾರ್ಯಾಗಾರದಲ್ಲಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಅನೇಕ ನ್ಯಾಯವಾದಿಗಳು ಉಪಸ್ಥಿತರಿದ್ದರು. Uduchappa Tigiri, nine live news, Gadag.